ಬೆಳಿಗ್ಗೆ 3 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆ ಇದೆ. ಈ ಬಿಟ್ಟಿವಿನ ಬ್ರಹ್ಮ ಮುಹೂರ್ತ ಅಂತ ಹೇಳೋದು. ಇವಾಗ ನಿಮ್ಮ ಧ್ಯಾನವನ್ನು ಮಾಡಕ್ಕೂ ಈ ಬ್ರಹ್ಮ ಮುಹೂರ್ತ is important ಆಗಿದ್ಯಾ?
ಇದು ಕರ್ಮಯೋಗ ಆಗಿದೆ. ಸಾತ್ವಿಕವಾದ ಆಹಾರ ಇದೆ. ನಮ್ಮಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ನಾವು ಉಪಯೋಗ ಮಾಡೋದಿಲ್ಲ. ಹಾಗೇನೆ ಇಲ್ಲಿ Brahma Kumaris ಕೂಡ ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳಿಗಾಗಿದ್ದೇವೆ, ಧ್ಯಾನದ ಅಭ್ಯಾಸ ಮಾಡ್ತೇವೆ. ಲಕ್ಷ್ಮೀ ನಾರಾಯಣರು ಅಂತಂದ್ರೆ ಸರ್ವೋತ್ತಮವಾಗಿರುವಂತಹ ಎಲ್ಲಾ ಮನುಷ್ಯ ಸೃಷ್ಟಿಯಲ್ಲಿ ಸರ್ವೋತ್ತಮರಾಗಿರೋರು, ಎಲ್ಲಾ ದೈವಿ ಗುಣಗಳಿರುವಂತಹ ಶ್ರೇಷ್ಠ ಮಾನವರು ಅಂತಂದ್ರೆ ಈ ದೇವಿ ದೇವತೆಗಳು. ಅದರಲ್ಲಿ ಶ್ರೇಷ್ಠ.
ಶಿವನ ಹತ್ರ ಈ ಬ್ರಹ್ಮಕುಮಾರೀಸ್ನ ಮದುವೆ ಮಾಡಿಸ್ತಾರಂತೆ.
ಹ್ಮ್
ಇನ್ನೊಂದು ಮಹತ್ವವಾದ ಕ್ವಶನ್, ಈ ಎಲ್ಲರೂ ಬಂದು ಒಂದು ನಾರ್ಮಲ್ ಏಜ್ ಅಲ್ಲಿ ಇದ್ರಲ್ಲಿ ಬಂದು ಸೇರೋದು ಅಲ್ಲ.
ಹ್ಮ್
ನಾರ್ಮಲ್ ಅಂದ್ರೆ ಯಂಗ್ ಏಜ್, ಯಂಗ್ ಏಜ್ ಅಂದ್ರೆ 20ರಿಂದ 30 ಒಳಗಡೆ ಬಂದು ಸೇರ್ತಾರೆ.
ಹ್ಮ್
ಇವ್ರಿಗೆ ಇದ್ರೊಳಗಡೆ ಬರುವಾಗ ಅವಾಗ ಏನೋ ಸಮಸ್ಯೆಗಳಿರ್ತದೆ, ಬಂದ್ಬಿಡ್ತಾರೆ.
ಹ್ಮ್
ಇಲ್ಲಿ ಸಮಸ್ಯೆಗಳು ಅವ್ರಿಗೆ ಕಮ್ಮಿ ಆಗುತ್ತೆ.
ಹ್ಮ್
ಅವ್ರಿಗೆ ಇದು ಬಿಟ್ಟು ಹೋಗ್ಬೇಕು ಅಂತ ಅನ್ಸಿದವ್ರು ಇದಾರ, ಹೋಗಿದಾರ ತುಂಬಾ ಜನರು?
ಹ್ಮ್
ಇದ್ರ ಬಗ್ಗೆ ನಾನು ಕೇಳಬೇಕು.
ಹ್ಮ್ ಸೊ ಆ ರೀತಿ ಏನಾದ್ರೂ ಹೊರಗಡೆ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಸರೆಂಡರ್ ರೂಪದಲ್ಲಿ ಸೇವೆ ಮಾಡ್ತಾ ಇದ್ರೆ ಅವ್ರ ಸಮಸ್ಯೆಗಳ ಮುಗಿದ್ಮೇಲೆ ಹೋಗ್ಬೇಕು ಅಂತ ಅನ್ಕೊಂಡ ಕೇಸಸ್ಗಳು ಕೂಡ ಇದ್ದಾವೆ. ಸೊ ಇಲ್ಲಿ ಮೊದಲಿಗೆ ಟ್ರಯಲ್ ರೂಪದಲ್ಲಿ ಅವ್ರು ಎಲ್ಲಾ ರೀತಿಯಿಂದ ಧಾರಣಾಪೂರ್ವಕವಾಗಿದ್ದಾರ, ಎಲ್ಲಾ ಸೇವೆಯನ್ನ ಮಾಡ್ತಾ ಇದ್ದಾರ, ಎಲ್ಲಾ ಏನು ಹೊಂದಾಣಿಕೆ ಆಗ್ತಾ ಇದೆಯಾ, ಈ ರೀತಿ ಮೊದಲು ಕೆಲವೊಂದು ವರ್ಷಗಳ ಅವರನ್ನ ಟ್ರಯಲ್ ರೂಪದಲ್ಲಿ ನೋಡ್ಲಾಗುತ್ತೆ. ಅವ್ರು ಎಲ್ಲಾ ರೀತಿಯಿಂದನೂ ಇದ್ದಾರೆ, ಡೆಡಿಕೇಟೆಡ್ ಆಗಿದ್ದಾರೆ, ಅವ್ರ ಜೀವನದ ಗುರಿ ಉದ್ದೇಶನೇ ಸೇವೆ ಮಾಡೋದಾಗಿದೆ ಅಂತಂದ್ರೆ ಅಂತವ್ರು ಮುಂದುವರಿತಾರೆ. ಇಲ್ಲ ಮಧ್ಯದಲ್ಲಿ ನಾನು ಏನು ನನ್ನ ಸಂಸ್ಥೆಯಲ್ಲಿ ಸೇವೆ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಾನು ಹೊರಗಡೆ ಇದ್ಬಿಟ್ಟು ಕೆಲಸ ಮಾಡ್ಕೊಂಡು ಪರಿವಾರದಲ್ಲಿ ಇದ್ಬಿಟ್ಟು ಸೇವೆ ಮಾಡ್ತೀನಿ ಅಂತಂದ್ರೆ ಹೋದವರು ಕೂಡ ಅಂತ ಕೇಸಸ್ಗಳು ಕೂಡ ಇದ್ದಾವೆ.
ಹೋಗಿ ಮದುವೆ ಮಾಡಿ ಫ್ಯಾಮಿಲಿ ಲೈಫಲ್ಲಿ ಸೇರಿರ್ತಾರೆ.
ಅಂತ ಘಟನೆಗಳು ಕೂಡ ಇದ್ದಾವೆ.
ಇದೆ, ಓಕೆ.
ಆದ್ರೆ ಜಾಸ್ತಿ ಇಲ್ಲ, ಬಟ್ ಕೆಲವೊಂದು ಘಟನೆಗಳು ಇದ್ದಾವೆ.
ಅದು ಹೆಣ್ಣು ಗಂಡು ಯಾರು ಎಲ್ಲರೂ ಈ ಸಿಚುವೇಶನ್ ಅಲ್ಲಿ ಇದ್ದಾರೆ.
ಹೌದು ಹೌದು ಹೌದು.
ಓಕೆ, ಅವ್ರು ಬಂದು ಇಲ್ಲಿ ಆದ್ರೆ ಅವರು ಬರೋ ಫೋಕಸ್ ಬೇರೆ, ಬಂದ್ಮೇಲೆ ಆ ಫೋಕಸ್ ಚೇಂಜ್ ಆಗುತ್ತೆ.
ಬರುವಾಗ ಅವ್ರ ಫೋಕಸ್ ಗುರಿ ಉದ್ದೇಶ ಸೇವೆ ಮಾಡ್ಬೇಕನ್ನೋದೇ ಇರುತ್ತೆ. ಆದ್ರೆ ಸಂಘ ದೋಷ ಅಥವಾ ಕೆಲವೊಂದು ಘಟನೆಗಳ ಅಥವಾ ಯಾವುದೋ ಒಂದು ಪ್ರಭಾವಕ್ಕೆ ಒಳಗಾಗಿ ಅಂತ ನಿರ್ಣಯವನ್ನ ತೆಗೆದುಕೊಂಡು ಆ ರೀತಿ ಹೆಜ್ಜೆ ಇಡುವಂತವ್ರು ಕೂಡ ಇದ್ದಾರೆ.
ಓಕೆ, ನಿಮಗೆ ಇವಾಗ ನೀವು ಇದರಲ್ಲಿ ಎಷ್ಟು ವರ್ಷ ಆಯ್ತು ಅಂತ ಹೇಳಿದ್ರಿ ಇಲ್ಲಿ ಬಂದು?
ನನ್ಗೆ 2007ನೇ ಇಸ್ವಿಯಲ್ಲಿ ಈ ಜ್ಞಾನ ಸಿಕ್ತು. ಆದ್ರೆ ನಾನು ಸರೆಂಡರ್ ರೂಪದಲ್ಲಿ ಇಲ್ಲಿ ಸೇವೆ ಮಾಡ್ತಾ ಇರೋದು ಅಂತಂದ್ರೆ 2020ನೇ ಇಸ್ವಿಯಿಂದ.
ಯಾವಾಗ 5 ವರ್ಷ ಆಯ್ತು.
ಹೌದು.
ಇನ್ನು ನಿಮ್ ಜರ್ನಿ ಫುಲ್ಲು ಬ್ರಹ್ಮಕುಮಾರೀಸ್.
ಹೌದು.
ಅವಾಗ ಈ ಬ್ರಹ್ಮಕುಮಾರೀಸ್ನಲ್ಲಿ ನೀವು ಈ ಜರ್ನಿ ಹೋಗ್ತಾ ಇರುವಾಗ ನಿಮಗೆ ಏನೋ ನಾಳೆ ಏನೋ ಹೆಲ್ತ್ ಇಶ್ಯೂಸು ಎಲ್ಲ ಬಂದು ಏನೋ ವಯಸ್ಸಾಗಿ ರಿಲೇಟೆಡ್ ಟು the age ವಯಸ್ಸಾಗಿ ಏನೋ ಆಗಿ ಬೆಡ್ ರೀಡಿಂಗ್ ಎಲ್ಲ ಆಗುವಾಗ ನಿಮ್ಮನ್ನ ಇವರು ಲೈಫ್ ಟೈಮ್ ನೋಡ್ಕೊಳ್ತಾರಲ್ಲ?
ಹೌದು, ಸಂಸ್ಥೆಯಿಂದ ನಮ್ಮ ಆರೈಕೆ ಆಗುತ್ತೆ.
Brahma Kumaris. ಓಕೆ, ಅದರಲ್ಲಿ ಯಾವ ಚೇಂಜಸ್ ಇಲ್ಲ, ನೀವು ಹೊರಗಡೆ ಹೋಗೋವರೆಗೂ ಮಾತ್ರನೇ.
ಯಾವುದೇ ಬದಲಾವಣೆ ಇಲ್ಲ. ಹೌದು ಹೌದು, ನಾವು ಸ್ವ ಇಚ್ಛೆಯಿಂದ ನಾನು ಹೊರಗಡೆ ಹೋಗ್ತೇನೆ ಅನ್ನೋವರೆಗೂ ಸಂಸ್ಥೆ ನಮ್ಮನ್ನ ಪಾಲನೆ ಮಾಡುತ್ತೆ, ಆರೈಕೆ ಮಾಡಿಕೊಳ್ಳುತ್ತೆ, ನೋಡಿಕೊಳ್ಳುತ್ತೆ.
ಇದರಲ್ಲಿ ಬಂದು ನೀವು ಇದರಲ್ಲಿ ಪರ್ಮನೆಂಟ್ ಆಗಿ ಟೀಚರ್ ಆಗಿ ಹೋಗ್ಬೇಕಂದ್ರೆ ನಿಮ್ಮ ಎಲಿಜಿಬಿಲಿಟಿ ಅಟ್ಲೀಸ್ಟ್ ನೀವು ಸ್ಟೂಡೆಂಟ್ ಆಗಿರ್ಬೇಕು first.
ಹೌದು, ಮೊದಲು ಜ್ಞಾನ ನಮ್ಗೆ ಅರ್ಥ ಆಗಿರ್ಬೇಕು, ಅದರ ಧಾರಣೆ ಇರ್ಬೇಕು ನಮ್ಮ ಜೀವನದಲ್ಲಿ, ಇನ್ನೊಬ್ಬರಿಗೆ ಅದನ್ನ ಹಂಚ್ಕೊಳ್ಳುವಂತಹ ಮನೋಭಾವನೆ ಇರ್ಬೇಕು, ಡೆಡಿಕೇಶನ್ ಇರ್ಬೇಕು.
Dedication, okay.
ಹೌದು,
ಸೆಕೆಂಡ್ ಎಕ್ಸಾಮ್ ಏನಾದ್ರು ಇದೆಯಾ ಇದರಲ್ಲಿ?
ಇದ್ರಲ್ಲಿ ಎಕ್ಸಾಮ್ ಅಂತ ಏನಿಲ್ಲ, ಬಟ್ ಅದೇ ನಾನ್ ಮೊದಲನೇ ಹೇಳ್ದಂಗೆ ಮೊದ್ಲು ಬಂದು ಇರ್ತಾರಲ್ವ, ಅವಾಗ್ಲೇ ಸೀನಿಯರ್ಸ್ ಟೀಚರ್ಸ್ ಯಾರಿರ್ತಾರೆ ಗಮನಿಸ್ತಾರೆ ನಮ್ಮ ನಡವಳಿಕೆಯನ್ನ. ನಿಜವಾಗ್ಲೂ ಇವ್ರಿಗೆ ಇದ್ರಲ್ಲೇ ಒಲವಿದೆ 100%. ಸೊ ಇವರು ಧ್ಯಾನ, ಯೋಗ, ಧಾರಣೆ, ಸೇವಾ ಈ 4 ಸಬ್ಜೆಕ್ಟ್ ಅಲ್ಲಿ ಚೆನ್ನಾಗಿದ್ದಾರಾ, ಇವರ ಗುರಿ ಇದೇ ಇದೆಯಾ, ಅಥವಾ ಯಾವ್ದಾದ್ರು ಒತ್ತಡದಿಂದ ಇವ್ರು ಇಲ್ಲಿ ಬಂದಿದ್ದಾರೆ, ಇದನ್ನೆಲ್ಲ ಗಮನಿಸ್ಬೇಕಾಗುತ್ತೆ.
ಹಂಗಲ್ಲ ನಾನು ಕೇಳಿದ್ದು, ನೀವು ಇದು ಒಳಗಡೆ ಬರ್ಬೇಕಂದ್ರೆ ನೀವು ಸ್ಟೂಡೆಂಟ್ ಆಗಿ ನಾರ್ಮಲ್ ಆಗಿ ಬಂದು ಹೋಗ್ಬೋದು, ಅದೇ ನಿಮ್ ಬೇಸ್.
ಹೌದು ಹೌದು.
ನೀವಿದೆ ಹೆಂಗ್ ಒಳಗಡೆ ನೀವ್ ಹೇಳೋದ್ ನೋಡಿದ್ರೆ ಅವ್ರು ಬಂದು ಒಳಗಡೆ ಇದ್ದು ಸ್ಟೂಡೆಂಟ್ ಆಗ್ತಾರೆ.
ಇಲ್ಲ, ಮೊದ್ಲು ಬರ್ತಾರೆ, ಸ್ಟೂಡೆಂಟ್ ಆಗ್ತಾರೆ, ಆಮೇಲೆ ಮತ್ತೆ ನಾನು ಇಲ್ಲೇ ಇರ್ಬೇಕು ಅಂತ ಕೇಳ್ಕೊಳ್ತಾರೆ ಅಲ್ಲಿರುವಂತಹ ಬ್ರಾಂಚ್ ಸಿಸ್ಟರ್ಸ್, ಟೀಚರ್ಸ್ ಹತ್ರ. ಸೊ ಟೀಚರ್ ಅಲೋ ಮಾಡಿದ್ರು ಅಂತಂದ್ರೆ ಇರ್ತಾರೆ. ಇದ್ಬಿಟ್ಟು ಅವ್ರಿಗೆ ಆಯ್ತು, ನಾನಿದು ಕಂಟಿನ್ಯೂ ಮಾಡ್ಬೋದು, ನನ್ಗೆ ಇದು ಆಗತ್ತೆ ಈ ಸೇವೆ ಮಾಡ್ಲಿಕ್ಕೆ ಅಂತ ಅನ್ಸಿದ್ರೆ ಅವ್ರು ಕಂಟಿನ್ಯೂ ಮಾಡ್ತಾರೆ.
ಆಮೇಲೆ ನಿಮಗೆ ನಿಮ್ಮನ್ನ ಅಬ್ಸರ್ವೇಷನ್ ಮಾಡ್ತಾರೆ, ನೀವು ಹೆಂಗೆ ಸೇವೆ ಕೊಡ್ತಾ ಇದ್ದೀರಾ.
ಹೌದು.
ಅದ್ಮೇಲೆ ನಿಮಗೆ ಆ ಪೋಸ್ಟ್ ಕೊಡ್ತಾರೆ. ಯಾವುದು? Teacher post. Teacher ಅಂದ್ರೆ ನೀವು ಟೀಚರ್ ನಿಮ್ಮ ಇದ್ರಲ್ಲಿ ಅಲ್ಲ
ಹೌದು, ಈ ರಾಜಯೋಗದ ಶಿಕ್ಷಣವನ್ನ ಇನ್ನೊಬ್ಬರಿಗೆ ಹೇಳುವಂತದ್ದು.
ಕಲ್ಕೊಳ್ಳೋದು. ಓನ್ಲಿ ರಾಜಯೋಗ ಮಾತ್ರನೇ ನಿಮ್ಮ.
ಹೌದು, ಆಧ್ಯಾತ್ಮಿಕ ಜ್ಞಾನ ಇರುತ್ತೆ. ರಾಜಯೋಗ ಅಭ್ಯಾಸ ಮಾಡೋದಕ್ಕಾಗಿನ ಆಧ್ಯಾತ್ಮಿಕ ಜ್ಞಾನ ಇರುತ್ತೆ. ಅದನ್ನ ನಾವು ದಿನಾಲು ಓದ್ಬಿಟ್ಟು ಲೋಕಲ್ ಲ್ಯಾಂಗ್ವೇಜ್ ಏನ್ ಕನ್ನಡ, ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಹೇಳ್ತಾರೆ. ಹೌದು, ಹೆಡ್ ಕ್ವಾರ್ಟರ್ಸ್ ಇಂದ ಈ ನಾಲೆಜ್ ಸ್ವಯಂ ಭಗವಂತ ಹೇಳಿರುವಂತಹ ಜ್ಞಾನ ರೆಕಾರ್ಡ್ ಆಗಿದೆ, ಪ್ರಿಂಟ್ ಆಗಿದೆ. ಅದು ಎಲ್ರಿಗೂ ಕೂಡ ಪೋಸ್ಟ್ ಮೂಲಕ ಒಂದೇ ಇಡೀ ಜಗತ್ತಿನಾದ್ಯಂತ ಇವತ್ತಿನ ದಿನ ಒಂದೇ 4 ಪೇಜ್ ಮುರುಳಿ ಇರುತ್ತೆ, ಆಧ್ಯಾತ್ಮಿಕ ಜ್ಞಾನ ಇರುತ್ತೆ.
ಮುರಳಿ ಅಂದ್ರೆ?
ಮುರುಳಿ ಅಂತಂದ್ರೆ ಭಗವಂತ ನುಡಿಸಿರುವಂತಹ ಮಹಾವಾಕ್ಯಗಳು, ಜ್ಞಾನ. ಅದಕ್ಕೆ ನಾವು ಬ್ರಹ್ಮಕುಮಾರೀಸಲ್ಲಿ ಮುರುಳಿ ಅಂತ ಹೇಳ್ತೇವೆ.
ಓಕೆ, ಹಂಗಂದ್ರೆ ಲೆಕ್ಚರ್.
ಹೌದು, ಲೆಕ್ಚರ್ ಅಂತ ಹೇಳ್ಬೋದು, ಕ್ಲಾಸು.
ಓಕೆ, ಕ್ಲಾಸ್. ಓಕೆ, ಇದು ನಿಮಗೆ ಬುಕ್ ಬರುತ್ತೆ ಅಂತ ಹೇಳಿದ್ರಲ್ಲ, ಅದು ಯಾವ ಭಾಷೆನಲ್ಲಿ ಬರೋದು?
ಅದು ಒರಿಜಿನಲ್ ಆಗಿ ಹಿಂದಿ ಭಾಷೆಯಲ್ಲಿ ಇರುತ್ತೆ, ಬಟ್ ಎಲ್ಲಾ ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಆಲ್ಮೋಸ್ಟ್ ನಡೀತಾ ಇದೆ.
ಹಿಂದಿ. ಓಕೆ, ನಿಮ್ಗೆ ಅಲ್ಲಿಂದ ಟ್ರಾನ್ಸ್ಲೇಟ್ ಆಗಿ ಬರುತ್ತೆ ಕನ್ನಡದಲ್ಲಿ?
ನಮ್ಗೆ ಬೇಕಂದ್ರೆ ನಾವು ತರಿಸ್ಕೊಳ್ಬಹುದು.
ಅವ್ರು ಅಲ್ಲ, ಅವ್ರು ಟ್ರಾನ್ಸ್ಲೇಟ್ ಮಾಡಿ ಕೊಡ್ತಾರೆ.
ಅಲ್ಲಿಂದ ಹಿಂದಿ ಇರುತ್ತೆ ಒರಿಜಿನಲ್ ಆಗಿ.
ಹಾ, ಅದೇ.
ನಾವಿಲ್ಲಿ ಕರ್ನಾಟಕದಲ್ಲಿ ಕೆಲವೊಂದು ಬ್ರಾಂಚ್ ಗಳಿದಾವೆ, ನಮ್ದು ಝೋನ್ಗಳ ವೈಸ್ ಇರ್ತವೆ. ಅಲ್ಲಿ ಕೆಲವೊಬ್ರು ಸೇವಾದಾರಿಗಳು ಇದಕ್ಕೋಸ್ಕರ ಡೆಡಿಕೇಟ್ ಆಗಿ ಸೇವೆ ಮಾಡ್ತಿರ್ತಾರೆ. ಹಿಂದಿ ಇದ್ದಿದ್ದನ್ನ ಕನ್ನಡದಲ್ಲಿ, ತೆಲುಗುದಲ್ಲಿ, ತಮಿಳ್ನಲ್ಲಿ, ಈ ರೀತಿ ನಾವು ರಾಜ್ಯದಲ್ಲಿ ಅದನ್ನ ಟ್ರಾನ್ಸ್ಲೇಷನ್ ಮಾಡಿ ಸರ್ಕ್ಯುಲೇಟ್ ಮಾಡ್ತೇವೆ.
ಓಕೆ,
ಬೇಕಂತಂದ್ರೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಕೂಡ ಇಟ್ಟಿರ್ತೇವೆ, ಅಲ್ಲಿ ಹೋಗುವಂತ ಜನಗಳು ಅದನ್ನ ಕೊಂಡ್ಕೊಳ್ಬಹುದು.
ಇವಾಗ ನೀವು ಈ ಸಂವಿಧಾನ ಚಾನೆಲ್ ನಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಈ ಪ್ರೋಗ್ರಾಮ್ ಮಾಡೋದ್ರಿಂದ ಏನಾದ್ರೂ ಬೆನಿಫಿಟ್ ಇದೆಯಾ? ಬೆನಿಫಿಟ್ ಅಂದ್ರೆ ಫೈನಾನ್ಷಿಯಲ್ ಅಲ್ಲ ಹೇಳಿದ್ದು, ನಿಮ್ಗೆ ಫಾಲೋವರ್ಸ್ ಅವರು ಈ ಕರೆಗಳು ಬರ್ತಾ ಇದೆಯಾ? ಹೆಂಗೆ ಜನರು ಇದು ಪ್ರೋಗ್ರಾಮ್ ಮೇಲೆ ಇಂಟ್ರೆಸ್ಟ್ ಆಗಿದೆಯಾ? ನೀವು ಡೈಲಿ ಒಂದೊಂದು ಹೊಸ ಹೊಸ ಸಬ್ಜೆಕ್ಟ್ ಕೊಡ್ತಾ ಇದೀರಿ, ಅದನ್ನ ನಾವು ನೋಡ್ತಾ ಇದೀರಿ.
ಹ್ಮ್
ಆದ್ರೆ ನಿಮಗೆ ಏನು ಪಾಸಿಟಿವ್ ಆಗಿ ಏನು ಈ ಪ್ರೋಗ್ರಾಮ್ ಮಾಡೋದ್ರಿಂದ ಯಾವ ಪಾಸಿಟಿವ್ ಥಿಂಗ್ಸ್ ಇದೆ? ಇವಾಗ ಆಲ್ರೆಡಿ ನೀವು ಫೀಲ್ಡ್ ಅಲ್ಲಿ ಇದ್ರಿ, ಇಲ್ಲಿ ನಾರ್ಮಲ್ ಆಗಿ ಗ್ರೌಂಡ್ ವರ್ಕ್ ಮಾಡ್ತಾ ಇದ್ರಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಡಿಜಿಟಲ್ ನಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇರುವಾಗ ಏನ್ ಡಿಫ್ರೆನ್ಸ್ ಕಾಣ್ತಾ ಇದೆ ಇದಕ್ಕೂ ಅದಕ್ಕೂ?
ಹ್ಮ್ ಹ್ಮ್ ನಾವು ಕ್ಲಾಸ್ ಅಲ್ಲಿ ವರ್ಗದಲ್ಲಿ ಕುತ್ಕೊಂಡು ಕ್ಲಾಸ್ ತಗೊಳ್ತಾ ಇದ್ದಾಗ ನೂರಾರು ಜನ ಕೇಳ್ಬೋದಾಗಿತ್ತು, ಅಷ್ಟು ಲಿಮಿಟೇಷನ್ ಇತ್ತು ಅದಕ್ಕೆ. ಆದ್ರೆ ಇಲ್ಲಿ ಡಿಜಿಟಲ್ ಅಲ್ಲಿ ಬಂದಾಗ ಸಾವಿರಾರು ಜನ ಕೇಳ್ಬೋದು. ಇಲ್ಲಿ ನಾನು ಬೆಂಗಳೂರಲ್ಲಿ ಮಾತ್ರ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಕ್ಲಾಸ್ ಮಾಡ್ಬೋದು, ಅಥವಾ ಕೆಲವೊಂದು ಸಮಯದಲ್ಲಿ ಬೇರೆ ಸ್ಥಳಕ್ಕೆ ಹೋಗ್ಬಿಟ್ಟು ಮಾಡ್ಬೋದು. ಆದ್ರೆ ಇಲ್ಲಿ ನಾನು ಒಂದು ಸ್ಥಳದಲ್ಲಿ ಸಂವಿಧಾನ ಚಾನೆಲ್ ಅಲ್ಲಿ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾಡೋದ್ರಿಂದ ಇಡೀ ಕರ್ನಾಟಕದವರು ಅಥವಾ ಕನ್ನಡ ಬರುವಂತ ಎಲ್ಲರೂ ಕೂಡ ಎಲ್ಲಿದ್ರು ಕೂಡ ಇದರ ಲಾಭವನ್ನ ಪಡಿಬಹುದಾಗಿದೆ. ಸೊ ಇದರಿಂದ ನಾನೇನು ಸಂದೇಶವನ್ನ, ನಾವೇನು ನಮ್ಮ ಅನುಭವವನ್ನ ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಬೇಕಂತ ಇಷ್ಟಪಡ್ತೇವೆ ಈ ಜ್ಞಾನದ ಆಧಾರದ ಮೇಲೆ, ಅದನ್ನ ಎಲ್ಲರೊಂದಿಗೂ ತಲುಪಿಸುವಂತಹ ಕೆಲಸ ಈ ಸಂವಿಧಾನ ಚಾನೆಲ್ ಮೂಲಕ ನಡೀತಾ ಇದೆ. ಇದರಿಂದ ಎಷ್ಟೋ ಜನರಿಗೆ ಎಷ್ಟೋ ಮನಸ್ಸಿನಲ್ಲಿ ಪ್ರಶ್ನೆಗಳಿದ್ವು, ಅವ್ರು ಕೇಳಲಿಕ್ಕೆ ಎದುರೆದುರಾಗಿ ಅಥವಾ ಶಿಕ್ಷಕಿಯರ ಜೊತೆಗೆ ಟೀಚರ್ಗೆ ಕೇಳಲಿಕ್ಕೆ ಸ್ವಲ್ಪ ಹೆಸಿಟೇಟ್ ಮಾಡ್ತಾ ಇದ್ರು. ಅವರು ನೇರವಾಗಿ ನಮ್ಗೆ ಕರೆಯನ್ನ ಮಾಡ್ಬಿಟ್ಟು ಅವರ ಪ್ರಶ್ನೆಗಳನ್ನ ಯಾವುದೇ ಸಂಕೋಚ ಇಲ್ಲದೆ ಕೇಳ್ತಾರೆ, ಮುಕ್ತವಾಗಿ ಮಾತನಾಡ್ತಾರೆ. ಏನಾದ್ರೂ ಪ್ರಶ್ನೆ ಇದ್ರೆ ಅದ್ರ ಬಗ್ಗೆ ಉತ್ತರವನ್ನ ಕಂಡ್ಕೊಳ್ತಾರೆ. ಸೊ ಇದರಿಂದ ಎಷ್ಟೋ ಜನರಿಗೆ ಲಾಭ ಕೂಡ ಆಗ್ತಾ ಇದೆ. ಮತ್ತೆ ಕರೆ ಮಾಡಿ ಹೇಳ್ತಾರೆ, ಇಂಥ ಸಬ್ಜೆಕ್ಟ್ ಮೇಲೆ ನಾನು ನೆಕ್ಸ್ಟ್ ಸಂಚಿಕೆಯಲ್ಲಿ ನೀವು ಕ್ಲಾಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರ ಆಸಕ್ತಿದಾಯಕ ವಿಷಯಗಳನ್ನು ಕೂಡ ಹೇಳ್ತಾ ಇದ್ರು. ಇದರಿಂದ ನಮ್ಗಷ್ಟೇ ಅಲ್ಲದೆ ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಇದೆ. ವರ್ತಮಾನ ಸಮಯದಲ್ಲಿ ಎಂತ ವಿಷಯಗಳ ಬಗ್ಗೆ ಅವಶ್ಯಕತೆ ಇದೆ, ಜನರಿಗೆ ಯಾವ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ, ಅದು ಕೂಡ ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕಾಗಿ ಇದು ಒಂದು ದೊಡ್ಡ ಲೆವೆಲ್ ಅಲ್ಲಿ ನಮ್ಗೆ ಅರ್ಥ ಆಗ್ತಿದೆ.
ಇವಾಗ ನಿಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ನಿಮ್ಗೆ ಆಹಾರ ಮಾಡಿ ಕೊಡೋರು ಇದಾರ ಸಪ್ರೇಟ್ ಆಗಿ? ನಿಮ್ ಬಟ್ಟೆ ತೊಳೆಯೋರು ಅಂತವರು ಇದೆಲ್ಲ ಇದಾರ?
ದಿನಾಲು ನಾವೇ ಮಾಡಿಕೊಳ್ಳೋದಿದು. ನಾನು ಆಗ್ಲೇ ಹೇಳಿರುವ ಹಾಗೆ ನಾವಿದನ್ನ ಮೆಡಿಟೇಷನ್ ಸ್ಟೇಟ್ ಅಲ್ಲಿ ಇದ್ದು ಭಗವಂತನ ಸ್ಮೃತಿಯಲ್ಲಿದ್ದು ಆಹಾರವನ್ನ ತಯಾರು ಮಾಡ್ತೇವೆ ಮತ್ತು ಭಗವಂತನಿಗೆ ನೈವೇದ್ಯವನ್ನು ಇಡ್ತೇವೆ. ಆಮೇಲೆ ನಾವು ಅದನ್ನ ಸ್ವೀಕಾರ ಮಾಡ್ತೇವೆ. ಸೊ ಆಲ್ಮೋಸ್ಟ್ ನಾವು ನಾವೇ ತಯಾರು ಮಾಡ್ಕೊಳ್ತೇವೆ. ಕೆಲವೊಂದು ಪರಿಸ್ಥಿತಿಗಳಲ್ಲಿ ನಮ್ಗೆ ಆಗ್ತಾ ಇಲ್ಲ, ಆ ಸಮಯದಲ್ಲಿ ಅವಶ್ಯಕತೆ ಇದೆ ಅಂತಂದ್ರೆ ಯಾರು ಧಾರಣೆಯಲ್ಲಿ ಇರ್ತಾರೆ, ಅದೇ ಸ್ಥಿತಿಯಲ್ಲಿ ಇದ್ದು ಮಾಡುವಂತವ್ರು ಇರ್ತಾರೆ, ಅಂತವ್ರನ್ನ ನಾವು ಕರೆ ಮಾಡಿ ಕರಿತೇವೆ. ಅವ್ರು ಬಂದ್ಬಿಟ್ಟು ಸಂಸ್ಥೆಯಲ್ಲಿನ ಆಹಾರವನ್ನ ತಯಾರು ಮಾಡ್ತಾರೆ. ಮತ್ತೆ ಪರ್ಸನಲ್ ಆಗಿರುವಂತಹ ವೈಯಕ್ತಿಕ ಕೆಲಸಗಳನ್ನ ಆಲ್ಮೋಸ್ಟ್ ನಾವೇ ಮಾಡ್ಕೊಳ್ತೇವೆ. ಅಂತ ಪರಿಸ್ಥಿತಿ ಮೋಸ್ಟ್ ಆಫ್ the time ಬರೋದಿಲ್ಲ. ಬಟ್ ಯಾವಾಗ್ಲಾದ್ರೂ ಹುಷಾರಿಲ್ಲ ಅಂತ ಸಮಯದಲ್ಲಿ ಅವರ ಸಹಯೋಗಿಗಳು ವಾಲಂಟಿಯರ್ ಆಗಿ ಬಂದ್ ಕೇಳಿ ಮಾಡಿದ್ರೆ ಮಾಡ್ತಾರೆ. ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ನಾವು ನಮ್ಮ ಸೇವೆಗಳನ್ನ ನಾವೇ ಮಾಡ್ಕೊಳ್ತೇವೆ.
ರಾಜಯೋಗ ಧ್ಯಾನ ಇದಕ್ಕೆ ಸಮಯ ಇದೆಯಾ ನಿಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ?
ಸೊ ಇದಕ್ಕೆ ರೆಗ್ಯುಲರ್ ಸ್ಟೂಡೆಂಟ್ಸ್ ಗಳಿಗೆ ಯಾರು ಆಲ್ರೆಡಿ 7 ಡೇಸ್ ಕೋರ್ಸ್ ಇರುತ್ತೆ ನಮ್ದು ಮೊದಲು ಹೊಸಬರಿಗೆ. ಸೊ 7 ಡೇಸ್ ಕೋರ್ಸ್ ತಗೊಂಡು ಅವ್ರು ಸ್ವಲ್ಪ ದಿನ ಸಪರೇಟ್ ಆಗಿ ಕ್ಲಾಸ್ ಕೇಳಿರ್ತಾರೆ. ಅಂತ ರೆಗ್ಯುಲರ್ ಯಾರಾಗಿರ್ತಾರಲ್ಲ ಅವ್ರಿಗೆ ಒಂದು ಫಿಕ್ಸ್ಡ್ ಟೈಮ್ ಇರುತ್ತೆ. ಬೆಳಗ್ಗೆ 1 ಅವರ್ 7 to 8, ಸಾಯಂಕಾಲ 6 to 7, ಆಮೇಲೆ ಹಾಫ್ ಅನ್ ಅವರ್ ಮೆಡಿಟೇಷನ್ ಇರುತ್ತೆ, ಎಲ್ಲರೂ ಕುಳಿತುಕೊಂಡು ಮಾಡ್ತೇವೆ. ಇದು ಫಿಕ್ಸ್ಡ್ ಟೈಮಿಂಗು ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ. ಈಗ ಹೊಸಬ್ರು ಯಾರಾದ್ರೂ ಬರ್ತೇನೆ, ಜಾಯಿನ್ ಆಗ್ತೇನೆ, ಇದ್ರ ಬಗ್ಗೆ ಕಲ್ತ್ಕೊಳ್ಬೇಕು ಅಂತಂದ್ರೆ ಅವರ ಸಮಯವನ್ನ ನೋಡ್ತೇವೆ ಮತ್ತು ಆ ಸಮಯದಲ್ಲಿ ನಮ್ಮ ಸ್ಲಾಟ್ ಫ್ರೀ ಆಗಿದ್ಯಾ ಎರಡು ಟ್ಯಾಲಿ ಮಾಡಿ ಒಂದು ಸಮಯವನ್ನ ಫಿಕ್ಸ್ ಮಾಡ್ತೇವೆ. ಅವರು 7 ಡೇಸ್ ಬರ್ತಾರೆ, ಇದರ ಬೇಸಿಕ್ ಏನು ಜ್ಞಾನದ ಬಗ್ಗೆ ತಿಳ್ಕೊಳ್ತಾರೆ, ಧ್ಯಾನದಂತ ಅಭ್ಯಾಸಗಳನ್ನ ಸಪರೇಟ್ ಆಗಿ ಮೊದಲು ಅರ್ಥ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಅವರು ಕೂಡ ರೆಗ್ಯುಲರ್ ಕ್ಲಾಸ್ಗೆ ಜಾಯಿನ್ ಆಗ್ತಾರೆ. ಆದ್ರೆ ಆತರ ಮಾಡ್ತೇವೆ.
ನೀವು ಎಲ್ರಿ, ನೀವು ಹಿಂದೂ ಸಂಪ್ರದಾಯ, ವಿಷ್ಣು, ಲಕ್ಷ್ಮಿ, ಶಿವ ಅಲ್ಲ?
ಹೌದು, ಹೌದು, ಹೌದು.
ಯಾಕೆ ನೀವು ಬೊಟ್ಟು, ಸ್ಟಡ್ಸು, ಮಾಲೆ ಇಲ್ಲ?
ಸೊ ಹಿಂದೂ ಸಂಪ್ರದಾಯದವರೇನೆ, ಆದ್ರೆ ಸಾಧಾರಣತೆಯ ಗುರುತಾಗಿ ಮತ್ತು ಪರಿಶುದ್ಧತೆಯ ಗುರುತಾಗಿ, ಒಂದು ಶಾಂತಿಯ ಪವಿತ್ರತೆಯ ಗುರುತಾಗಿ ನಾವು ಈ ವೈಟ್ ಬಟ್ಟೆಯನ್ನ ಧರಿಸ್ತೇವೆ. ಮತ್ತು ಸಿಂಪಲ್ ಆಗಿರ್ಬೇಕು, ಹೈ ಥಿಂಕಿಂಗ್ ಆಗಿರ್ಬೇಕು ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾವು ನೋಡೋದಕ್ಕೆ ಇರೋದಕ್ಕೆ ನಮ್ಮ ಜೀವನ ಸರಳವಾಗಿದೆ. ಆದ್ರೆ ಧಾರಣೆ ಅಥವಾ ವ್ಯವಹಾರದಲ್ಲಿ ಹೈ ಥಿಂಕಿಂಗ್ ಇರ್ಬೇಕು. ಇರೋದ್ರಲ್ಲಿ ಹೈ ಇರೋದಕ್ಕಿಂತ ನಾವು ಮಾಡೋ ಕೆಲಸದಲ್ಲಿ ಹೈ ಆಗಿರ್ಬೇಕನ್ನೋ ಒಂದು ಸಿಂಪಲ್ ಪ್ರಿನ್ಸಿಪಲ್ಗೋಸ್ಕರ ನಾವು ಈ ರೀತಿ ಸಾಧಾರಣವಾಗಿ ಇರೋದು.
ಓಕೆ, ಇಷ್ಟೊತ್ತು ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ತಮಗೂ ಕೂಡ.